ಅದಕ್ಕಾಗಿ ಈ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಸಮಾಜದಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಶೈಕ್ಷಣಿಕವಾಗಿದೆ ಸಮಸ್ಯೆ ಇವೆಲ್ಲ ಬಗೆಹರಿಬೇಕಾದ್ರೆ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿದೆ ವಿಶೇಷವಾಗಿ ನಕಲಿ ಜಾತಿ ಪ್ರಮಾಣ ಪತ್ರ ಇದೆ ಸೊ ಸಂಘಟಿತವಾಗಿ ಹೋರಾಟ ಮಾಡಿದಾಗ ಮಾತ್ರ ಇದಕ್ಕೆ ನಾವು ಯಶಸ್ವಿ ದಾರಿ ಕಾಣಲಿಕ್ಕೆ ಸಾಧ್ಯ ಇದೆ ಬೇಗ ಮಾಡ್ಲಿಕ್ಕೆ ಯಾವ್ದು ಸಾಧ್ಯ ಆಗುದಿಲ್ಲ ಕಾನೂನು ಕಾನೂನಿದೆ ಸರ್ಕಾರ ಇದೆ ನ್ಯಾಯಾಲಯ ಇದೆ ಒಂದೊಂದಾಗಿ ನಿಮ್ಮ ಈಗ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ನಿಲ್ಲಿಸಬೇಕು ಮತ್ತೆ ಉಗ್ರ ಯಾರು ಇದ್ದಾರೆ ಅವ್ರು ಸಿಗ್ಲೇಬೇಕು ಅವ್ರು ಹೊರಗಿದ್ರೆ ಕೂಡ ಅವ್ರು ಸಿಗುವಂತ ಪ್ರಯತ್ನ ಸೊ ಹೀಗಾಗಿ ಅದರಿಂದ ಬಹಳ ಸಮಸ್ಯೆ ಆಗಿದೆ ಈ ಸರ್ಕಾರ ಸುಳ್ಳು ಹೇಳಿದಾಗ ಇದು ಬಂದಾಗ ಹೆಂಗೇನ್ ಮಾಡ್ತಾರೆ ಗುಲ್ಬರ್ಗಾದಲ್ಲಿ ಬಂದಿದ್ರು ನಮ್ಮದನ್ನ ಅವ್ರಿಗೆ ತೋರಿಸ್ರು ನಮ್ಮ ಆದೇಶ ಅವ್ರಿಗೆ ತೋರಿಸ್ರ ಅವ್ರಿಗೆ ಇನ್ನೊಬ್ಗೆ ಈ ವಾಲ್ಮೀಕಿ ತಳವಾರ ಇದೆ ನಿಮ್ಮದು ಹಾಕಿದೀವಿ ಅಂತ ಎಷ್ಟೇ ಹೇಳಿದ್ರು ಮುಂಚೆನೆ ಇತ್ತು ಅದು ಅವ್ರಿಗೆ ಓಟ್ ಪಡಿಬೇಕಾಗಿತ್ತು ಈ ಪಾಪ ಅವ್ರ ನೌಕರಿ ಹತ್ತಿರ್ತಾರ ಇನ್ನು ಅವ್ರ ಮ್ಯಾಗ ಎನ್ಕ್ವರಿ ಕೊನೆಗೆ ಬಂದು ಡಿಸ್ಮಿಸು ಇವೆಲ್ಲ ಪ್ರಾರಂಭ ಆಗ್ತಾವ ಒಂದು ಓಟ್ ತಗೊಳಕ್ಕೆ ನಾವು ಸುಳ್ಳು ಹೇಳಿದಾಗ ಒಂದು ಸರ್ಕಾರ ಸುಳ್ಳು ಹೇಳಿದಾಗ ಇವೆಲ್ಲ ಸಮಸ್ಯೆ ಬುದ್ಧ ಆಗ್ತಾವ ಓಟ್ ಮುಖ್ಯ ಅವ್ರಿಗೆ ನಾವು ಕೊಡುವಂತ ಸೇವೆ ಬಹಳ ಮುಖ್ಯ ಬಹಳ ಸರ್ಕಾರ ಮುಂದೆ ಒಂದು ಪದ್ಧತಿ ಇರಬೇಕಾಗ್ತದೆ ಸೊ ಆದಷ್ಟು ಬೇಗ ಸರ್ಕಾರ ಗಮನಕ್ಕೆ ತಂದಿದ್ದೀವಿ ಆದೇಶ ಆಗಬೇಕಾಗಿರೋದು ಆದೇಶ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಯಾಕಂದ್ರೆ ಶಾಸಕರು ಮಣ್ಣೆ ಭಾಳ ನೋವಿನಿಂದ ಸದರ್ನಲ್ಲಿ ಮಾತಾಡ್ತಿದ್ರು ಅವ್ರು ಎಲ್ಲರೂ ಬಹುಶಃ ಬಹಳ ಇಡೀ ರಾಜ್ಯನ ಗಮನಿಸಿರೋದು ಆದ್ರೆ ಈಗ ನೀವು ಬಿಟ್ಟರೆ ನಿಮ್ಗಿದ್ ಕೆಟ್ಟವ್ರು ಬರ್ತಾರೆ ಬಿಡೋಂಗಿಲ್ಲ ಹೇಗೆ ಒಂದ್ಸಲ ಇದ್ರಾಗ ಬಂದ್ರೆ ಬಿಡೋ ಪ್ರಶ್ನೆ ಅಲ್ಲ ಅದು ಹೆಂಗಿದೆ ಹಂಗೆ ರಿಪೇರ್ ಮಾಡ್ತಾನೆ ಹೋಗ್ಬೇಕಾಗದು ಬಿಟ್ರೆ ಏನ್ ಮಾಡ್ಲಿಕ್ಕಾಗಲ್ಲ ಬೇರೆಯವ್ರು ಬರ್ತಾರೆ ರಾಜ್ಯದಷ್ಟು ಸಿಸ್ಟಿಮ್ ಹಂಗೆ ಇದೆ ಸರ್ಕಾರ ನಿಮ್ಮ ಮೊದಲನೇ ಬಾರಿ ಬಂದಿರಿ ಬಹುಶಃ ಗಡಿಸ್ತಾ ಇದೆ ಒಂದ್ ಸಲ ಶಾಸಕರಾದ್ರೆ ಬುಶ ಅದಕ್ಕೆ ಅಡ್ಜಸ್ಟ್ ಆಗ್ತದೆ ಸುಮಾರು ಎಪ್ಪತ್ ಜನ ಹೊಸ ಶಾಸಕರಿದ್ದಾರೆ ಎಪ್ಪತ್ತೆರಡು ಜನ ಇದರ ಮೀಟಿಂಗ್ ಕೂಡಿರ್ತಾರೆ ಮೇಲಿಂದ ಮೇಲೆ ಬಹಳ ಜನ ಅವರು ಇರ್ತಾರೆ ಜೆ ಡಿ ಎಸ್ ನವರ ಇರ್ತಾರೆ ಕಾಂಗ್ರೆಸ್ನವ್ರು ಕೂಡಿ ನಮ್ ಕೆಲಸ ಆಗ್ತಿಲ್ಲ ಕೆಲಸ ಆಗ್ತಿಲ್ಲ ಅಂತ ಆದ್ರೆ ಅದೊಂದ್ಲೇ ತಕ್ಷಣ ಆಗಲ್ಲ ನಾವು ಇವತ್ತು ಮಾಡಿದ್ರು ಎರಡು ವರ್ಷ ಮೂರು ವರ್ಷಕ್ಕೆ ಪ್ರಾರಂಭ ಆಗ್ತಾವ ಸರ್ಕಾರದಲ್ಲಿ ಇವತ್ತು ನಾವೇನು ಸ್ಯಾಂಕ್ಷನ್ ಮಾಡಿದ್ರು ಕೂಡ ಇವತ್ತೇ ಆಗೋಲ್ಲ ಯಾಕಂದ್ರೆ ಸರ್ಕಾರದ ಸಿಸ್ಟಮ್ ತಿಳ್ಕೊಳ್ಳಿಕ್ಕೆ ಸಮಯ ಬೇಕಾಗ್ತದೆ ಸಮಯ ತಿಳಿದಾಗ ಮಾತ್ರ ನೀವು ಕುದುರೆ ಬ್ಯಾಕ್ ಕೊಡಲಿಕ್ಕೆ ಸಾಧ್ಯ ಎಲ್ಲರೂ ಕುದುರೆ ಮ್ಯಾಕ್ ಅದು ಕುದುರೆ ಮ್ಯಾಗ ಕೊಡಬೇಕಾದ್ರೆ ಅದನ್ನು ಹೆಂಗೆ ಹತ್ತಬೇಕು ಇಳಿಬೇಕು ಓಡಿಸ್ಬೇಕು ಅದು ಕಲ್ತಾಗ ಮಾತ್ರ ಆ ಸಿಸ್ಟಮ್ ಬರ್ತದೆ ನಿಮ್ಮಂತವರು ಇರಬೇಕಲ್ಲಿ ಯಾವ ಥರ ಅವಶ್ಯಕತೆ ಇರ್ತೈತೆ